ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಬಿಹಾರನಲ್ಲಿನದು ಸೈಲೆಂಟ್ ಎಲೆಕ್ಷನ್ ಅಂದಂಥ ಮಡಿಲ ಮಾಧ್ಯಮಗಳು ಮತ್ತೆ ಸ್ಟುಡಿಯೋ ಪಂಡಿತರಿಗೆ ಜನರ ನಾಡಿ ಮಿಡಿತಾನೆ ಅರ್ಥ ಆಗಿಲ್ವಾ? ಬಿಹಾರ ಶಾಂತವಾಗಿರುವಾಗ ಮತಗಟ್ಟೆಗಳು ದಾಖಲೆಯ ಮತದಾನದ ಅಚ್ಚರಿಯನ್ನು ಹೊಮ್ಮಿಸಿರೋದ್ರ ಅರ್ಥ ಏನು? ಮತದಾರರು ತಮ್ಮ ನಿಜವಾದ ತಾಕತ್ತನ್ನ ತೋರಿಸುವ ಮೂಲಕ ಸುಳ್ಳು ನಿರೂಪಣೆಯನ್ನ ತಿರಸ್ಕರಿಸಿದಾರಾ? ಯಾವುದೇ ಪತ್ರಕರ್ತ ವರದಿ ಮಾಡೋದಿಕ್ಕೆ ಧೈರ್ಯ ತೋರಿಸಿದಂಥ ಒಂದು ಗುಪ್ತ ರಾಜಕೀಯ ಅಲೆಗೆ ಬಿಹಾರ ಸಾಕ್ಷಿಯಾಗಿದೆಯಾ? ಈ ಬೃಹತ್ ಪ್ರಮಾಣದ ಮತದಾನ ಮತಗಟ್ಟೆ ಸಮೀಕ್ಷೆಯನ್ನೇ ಮರಳಿ ಬರೆದು ಈಗ ಹೇಳಲಾಗಿರೋದನ್ನ ಹೊಡೆದು ಹಾಕ್ಲಿದೆಯಾ? ಬಿಹಾರವನ್ನ ನಿಜವಾಗಿಯೂ ಅರ್ಥ ಮಾಡ್ಕೊಳ್ಳುವವರು ಮತ ಚಲಾಯಿಸುವಂತಹ ಜನರ ಅಥವಾ ಟ್ವೀಟ್ ಮಾಡುವಂಥ ವಿಶ್ಲೇಷಕರ? ಬಿಹಾರದಲ್ಲಿ ವಿಧಾನಸಭೆ ಚುನಾವಣೆಗೆ ಮತದಾನ ಮುಗಿದು ಫಲಿತಾಂಶಕ್ಕೆ ದಿನಗಳನ್ನು ಶುರುವಾಗಿರುವಾಗ ಎದ್ದಿರುವಂಥ ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.